For more Kambala updates, please subscribe to the channel.
ರಾಮಕಟ್ಟೆ ವಿಟ್ಲ ಮುಡಂಬೈಲ್ ತಗಲಿ ಲಕ್ಷ್ಮಣ ಕರಡೆ ಕಕ್ಕೆ ಪದವು ಪೆರಂಗಾಲ್ ತಗಲಿ. ಲಕ್ಷ್ಮಣ ಕರೆತ್ತ 11.80 12.83. ಲಕ್ಷ್ಮಣ ಕಕ್ಕೆಪದವು ಪೆರಂಗಾಲು ಬಾಬು ತನಿಯಪ್ಪ ಗೌಡರ್ನ ಒಂಜನೇ ನಂಬರ್ ತೆರ್ಲು. ದಯದೀದೆ ಭಾಗವಹಿಸೋದನ್ನ 25 ಜೊತೆ ಇರ್ಲಿಡಿ.
ಸೇವಾ ಸಹಕಾರಿ
ಎಡಮ ಜೊತೆ ಇರ್ಲು ಕೂಟೋಡೋರಿದ ಜೊತೆ ಪರ್ಲ ಕರೆದೆ ಪರ್ಲ.
ಉಪಸ್ಥಿತರುಳ್ಳರು.
ಬೋಳದಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ ತೆರಲಿನ ಪರವಾದ ನಾರ್ಯ ನಡಿಗುತ್ತು ವೃದ್ಧಿ ನಾಯಕಿರ್ನ ಹೊಸ್ಮಾರು ಸೂರಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ನ ಎ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ ಶೆಟ್ಟರ್ನ ಇನಿ ರಾಮಕರೆ ಬೋಳದಗುತ್ತು ಸತೀಶ್ ಶೆಟ್ಟರ್ನ ಶ್ರೀ ಲಕ್ಷ್ಮಣಕರೆ ಹೊಸ್ಮಾರು ಸೂರಶ್ರೀ ರತ್ನ ಸದಾಶಿವ
ಉಪಸ್ಥಿತಿ. ಲೂಯಿಸ್ ಪಿಂಟೋ. ಆತ್ಮೀಯವಾದ ಸ್ವಾಗತ ವಂದನ.
ಲಕ್ಷ್ಮಣ ಕರೆತ್ತ 11.87 12.72. ಲಕ್ಷ್ಮಣ ಕರೆತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆಲ್ಲ ಅರಗೋ. ರಾಮಕರೆ ಮಿಜಾರ್ ಮೀನಾಕ್ಷಿ ತೋಟಗು ಲಕ್ಷ್ಮಣ ಕರೆ ಬೋಳದಗುಟ್ಟು ಎ. ರಾಮಕರತ್ತ 12.22 12.40.
ಮಾಜಿ ಮಹಾನಗರ
ಬಾಬು ತನಿಯಪ್ಪ ಗೌಡರ್ನ ರಾಮಕರಟ್ಟು ಕಕ್ಕೆ ಬದವದಾಗ ಲಕ್ಷ್ಮಣ ಕರೆಟ್ಟು ಬೋಳದು ಗೊತ್ತದಾಗಲಿ.
ಕಮಲೋತ್ಸವದ ವೇದಿಕೆ ಬಂದಿದ್ದಾರೆ. ಆದರಣೀಯರನ್ನ ಅತ್ಯಂತ ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀವಿ.
ಲಕ್ಷ್ಮಣ ಕರತ್ತ 11.72 13.24. ಲಕ್ಷ್ಮಣ ಕರತ್ತ ಬೋಳದಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ ದಿರ್ಲು 11.72. ಹಲೋ ಹಲೋ ಗಣಪಲಯದಾಗಲಿ ಬರ್ತಾರ ನೀರು ಬರ್ತಾರೆ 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 ಬರ್ತಾರೆ.
ರಾಮಕರೆಟ್ಟ ನಾರ್ಯ ನಡಿಗುತ್ತು ವೃದ್ಧಿ ನಾಯಕರ ನೆರಳು ಲಕ್ಷ್ಮಣ ಕರೆ ಅಲ್ಲಿಪಾದ ದೇವಸ್ಯ ಪಡೂರು ವಿಜಯ ವಿ ಕೋಟ್ಯಾಂಡ್ರ ನೆರ್ಲೆಗೆ. ರಾಮಕರೆತ್ತ 12:30 12:81. ರಾಮಕರೆತ್ತ ನಾರ್ಯ ನಡಿಗುತ್ತು ವೃದ್ಧಿ ನಾಯಕರ್ನ ಹಾಕದ್ ಬಿಡಿ. ನಾರ್ಯ ನಡಿಗುತ್ತು ವೃದ್ಧಿ ನಾಯಕರ್ನ.
ಕಂಬಳದ ವೇದಿಕೆಯಲ್ಲಿ ನಮ್ಮ ಜೊತೆಗೆ ಶಬರಿ ಟ್ರಾವೆಲ್ಸ್
ಬುಡ್ಪಲೆ ಬುಡ್ಪಲೆ.
ಪ್ರೀತಿಯಿಂದ ಗುರುತಿಸ್ತಾ ಇದ್ವಿ. ಭಾಜಪ ಉಪಾಧ್ಯಕ್ಷರಾಗಿರುವಂತಹ ನಿಶಾಂತ್ ಪೂಜಾರಿ ಅವರ ಉಪಸ್ಥಿತಿ ವೇದಿಕೆಯಲ್ಲಿ.
ವಾಮಂಜೂರು ತಿರುವಾಯಲ್ ಗೊತ್ತು ಅಭಿಷೇಕ್ ನವೀನ್ ಚಂದ್ರ ಆಳ್ವೇರ್ನೇರ್ಲು ಕಡೆ
ಸ್ಟೇಟ್ ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ ಆಗಿರುವಂತಹ ಪವನ್ ಸಾಲಿಯನ್ ಅವರ ಉಪಸ್ಥಿತಿ ವೇದಿಕೆಯಲ್ಲಿದೆ. ಆದರಣೀಯರನ್ನು ಅತ್ಯಂತ ಪ್ರೀತಿಯಿಂದ ಗುರುತಿಸ್ತಾ ಇದ್ವಿ.
ರಾಮ ಕರೆಟ್ ಮಂಗಳೂರು ಮರಕಡದಾಗಲೆ ಲಕ್ಷ್ಮಣ ಕರೆಟ್ ಎರ್ಮಾಳ್ದಾಗಲೆ. ರಾಮ ಕರತ್ತ ರಾಮ ಕರತ್ತ 11:56 12:93. ರಾಮಕರತ್ತ ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ರ್ ನೇರ್ಲು 11:56 12:93. ಆ ಕರೆ ರಿಪೇರಿ ಮಲ್ಪಲೆ ಚುಕ್ಕರೆ.
ಮಂಗಳೂರು ಕಂಬಳದ ರೂವಾರಿ ನಂಚಿನ ದಕ್ಷಿಣ ಕನ್ನಡ ಜಿಲ್ಲೆದ ಜನಪ್ರಿಯ ಸಂಸದರಾಯನ ಬ್ರಿಜೇಶ್ ಚೌಟ್ರೆ,
ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೇರ್ಲು ಲಕ್ಷ್ಮಣ ಕರೆ,
ವಿಧಾನ ಪರಿಷತ್ತಿನ ಸದಸ್ಯರಾಯನಂಚಿನ ಮಂಜುನಾಥ್ ಭಂಡಾರ್ಲೆ, ವೇದಿಕೆದ ಮಿತ್ತಿತ್ತನಂಚಿನ
ರಾಮ ಕರಟಿ 80 ಬಡಕ ಬೆಟ್ಟು ತಗಲೆ ಲಕ್ಷ್ಮಣ ಕರಟಿ ಎರ್ಮಾಳ್ ರೋಹಿತ್ ಹೆಗ್ಡೇರ್ ನಗಲೆ. ರಾಮಕರತ್ತ 11:41 11:53. ರಾಮಕರತ್ತ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ ಶೆಟ್ಟರ್ನ 11:40 11:53. ನಮ್ಮಡಪ್ಪ ಸಿದ್ದಕಟ್ಟೆ ಪಡುಂಬ ಕಂಬಳದ ವ್ಯವಸ್ಥಾಪಕರಿ ಸಂದೀಪ್ ಶೆಟ್ರು ಭತ್ತದ ಕಂಬಳ ವೀಕ್ಷಣೆ ಮಲ್ತಿಂದುಲ್ಲೇರು. ಅರೆಗೆ ಮಾತಿನ ಪರವಾದಲ ಹೃತ್ಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲ.
ದಯದೀದ್ ಮಂಜುಡಿದಲ್ಲಿ ಉಂತಾರೆ ಪೋರ್ಚಿ ವಿಶೇಷವಾದ ಫೋಟೋಗ್ರಾಫರ್ಸ್ ನಗಲು ದಯದೀದ್.
ಮಂಗಳೂರು ಮರ ಕಡೆದಾಗಲಿ ರಾಮ ಕರೆಕ್ಟ್, ಮಾಳ ಆನಂದ ನಿಲಯದಾಗ ಲಕ್ಷ್ಮಣ ಕರೆಕ್ಟ್. ರಾಮ ಕರೆಕ್ಟ್ 11:68, 11:71, 0.3. ಹೊರ ಚಪ್ಪಾಳೆ ತಟ್ಟೋಡು ಮಾತಿರ್ಲ.